Hi friends, welcome back to our channel. So ಇವತ್ತು ಶ್ರೀರಾಮ ನವಮಿ ಅಲ್ವಾ, ಅದಕ್ಕೋಸ್ಕರ ಎಲ್ಲ ಮನೆ ಕೆಲಸ ಎಲ್ಲ ಮಾಡ್ಕೊತಾ ಇದ್ದೀನಿ. ಅದಕ್ಕಿಂತ ಮುಂಚೆ ನಿಮ್ಮೆಲ್ಲರಿಗೂ ಶ್ರೀರಾಮ ನವಮಿಯ ಹಬ್ಬದ ಶುಭಾಶಯಗಳು. ನಾನು ಡೈಲಿ ಐದು ಗಂಟೆಗೆ ಎದ್ದೇಳ್ತೀನಿ. ಸೊ ಹಾಗೆ ಇವತ್ತು ಕೂಡ ಬೆಳಗ್ಗೆ ಬೇಗನೆ ಎದ್ದು ವಾಕಿಂಗ್ ಹೋಗಿ ಬಂದೆ. ಅಷ್ಟರೊಳಗಡೆ ನಮ್ಮ ಮನೆಯವರು ಎದ್ಬಿಟ್ಟು ಸೊ ತರಕಾರಿ ಎಲ್ಲ ಬೇಕಾಗಿತ್ತಲ್ಲ, ಇವತ್ತು ಹಬ್ಬ ಆಗಿರೋದ್ರಿಂದ ತರಕಾರಿ ಹಾಗೆ ಹಣ್ಣುಗಳು ಕೂಡ ತಗೊಬಂದರು. ಸೊ ಅದೆಲ್ಲ ಬೇರೆ ಬೇರೆ ಮಾಡಿ ಬೇರೆ ಬೇರೆ ಮಾಡಿ ಬುಟ್ಟಿಗೆ ಹಾಕ್ಕೊತ ಇದ್ದೀನಿ. ಹಾಗೆ ಇವತ್ತು ನಮ್ಮ ಮನೆಯಲ್ಲಿ ಸ್ಪೆಷಲಾಗಿ ಅಡುಗೆ ಮಾಡೋಣ ಅಂದ್ಕೊಂಡಿದ್ದೀನಿ. ಸೊ ಏನೇನೆಲ್ಲ ಸ್ಪೆಷಲ್ ಮಾಡ್ತೀನಿ ಇವತ್ತು ಹಬ್ಬಕ್ಕೆ ಅಂತೇಳಿ ನಿಮ್ಮ ಜೊತೆ ಕೂಡ ನಾನು ಹಂಚ್ಕೊತೀನಿ. ಸೊ ಎಲ್ಲ ಕೆಲಸ ಮುಗಿದ ಮೇಲೆ ನಾನು ಹೇಳ್ತೀನಿ. ಹಾಗೆ ತೆಂಗಿನಕಾಯಿ ಕೂಡ ತಂದಿದ್ದರು, ತೆಂಗಿನಕಾಯಿ ನಾರಿತ್ತು. ಸೊ ಒಡೆದ್ರೆ ಅದು ಚೆನ್ನಾಗಿ ಬರಲ್ವಲ್ಲ, ಅದಕ್ಕೋಸ್ಕರ ತೆಂಗಿಂದು ನಾರೆಲ್ಲ ತೆಗಿತಾ ಇದ್ದೀನಿ. ಸೊ ಕಲಶಕ್ಕೂ ಬೇಕಾಗಿತ್ತಲ್ವ, ಅದನ್ನು ನೀಟಾಗಿ ಈ ರೀತಿ ಅದರ ಮೇಲೆ ಇರುವಂತಹ ನಾರೆಲ್ಲ ತೆಗೆದುಬಿಟ್ಟು ನೀಟಾಗಿ ಮಾಡ್ಕೊಂಡಿದ್ದೀನಿ. ಸೊ ದೇವ್ರ ಮನೆ ಕೂಡ ಕ್ಲೀನ್ ಮಾಡಿದೆ. ತುಂಬ ದಿವಸನೇ ಆಗಿತ್ತು ದೇವ್ರ ಮನೆ ಕ್ಲೀನ್ ಮಾಡಿ, ಫುಲ್ ಧೂಳೆಲ್ಲ ಕೂತ್ಕೊಂಡಿತ್ತು. ಅದಕ್ಕೋಸ್ಕರ ದೇವ್ರ ಮನೆ ಎಲ್ಲ ನೀಟ್ ಮಾಡಿ ಇಟ್ಟಿದ್ದೀನಿ. ಸಾಮಾನೆಲ್ಲ ದೇವ್ರ ಸಾಮಾನೆಲ್ಲ ತೊಳೆಯೋಕೆ ಇಟ್ಟಿದ್ದೆ. ಸೊ ಅದನ್ನು ತೊಳೆದು ಬಿಟ್ಟು ಇಟ್ಟೆ. ಹಾಗೆ ಈ ನೋಡಿ ಎಷ್ಟು ಹೂವು ಆಗಿದೆ. ಪ್ರತಿದಿನ ನಾನು ಹೂವು ಕಿತ್ಕೊಬಂದು ದೇವ್ರಿಗೆ ಹಾಕ್ತೀನಲ್ವ, ಸೊ ಅದಷ್ಟು ನಾನು ಒಂದು ಕಡೆ ಇಟ್ಕೊಂಡು ತುಳಿದೇ ಇರೋ ಜಾಗಕ್ಕೆ ಹಾಕ್ಬಿಡ್ತೀನಿ. ಹಾಗೆ ಕಿಚನೆಲ್ಲ ನೀಟಾಗಿ ಒರೆಸ್ಬಿಟ್ಟು ಸ್ಟವ್ ಕೂಡ ನೀಟಾಗಿ ಒರೆಸಿ ಇದಕ್ಕೆ ಬಟ್ಟಿಕ್ತಾ ಇದ್ದೀನಿ. ಹಾಗೆ ರಂಗೋಲಿ ಕೂಡ ಹಾಕ್ಕೊತಾ ಇದ್ದೀನಿ. ಸೊ ನನಗೆ ಯಾವ್ದು ಇಷ್ಟ ಬರುತ್ತೋ ಆ ರಂಗೋಲಿನ ಹಾಕ್ಕೊತಾ ಇದ್ದೀನಿ. ಚೆನ್ನಾಗಿ ಕಾಣಿಸುತ್ತೆ ಈ ರೀತಿ ಸ್ಟವ್ ಮೇಲೆ ಹಾಕ್ಕೊಂಡ್ರೆ. ಸೊ ಪ್ರತಿ ಶುಕ್ರವಾರ, ಸೋಮವಾರ ಕೂಡ ಹಾಗೆ ಹಬ್ಬದ ದಿನಗಳಲ್ಲಿ ಕೂಡ ನಾನು ಈ ರೀತಿ ರಂಗೋಲಿ ಹಾಕ್ಕೊತೀನಿ. ಸೊ ನೀಟಾಗಿ ಚೆನ್ನಾಗಿ ಒರೆಸ್ಬಿಟ್ಟು ರಂಗೋಲಿ ಹಾಕ್ಕೊಂಡ್ರೆ ನೋಡೋಕ್ಕೆ ಎಷ್ಟು ಚೆನ್ನಾಗಿರುತ್ತಲ್ವಾ. ಸೊ ಹಾಗೆ ದೇವ್ರ ಸಾಮಾನೆಲ್ಲ ತೊಳೆದು ಇಟ್ಟಿದ್ದೆ ಅಲ್ವಾ, ಅದನ್ನು ಕೂಡ ನಾನು ಇವಾಗ ಒರೆಸಿ ಇಡ್ತಾ ಇದ್ದೀನಿ. ಏಕೆಂದರೆ ಕರೆ ಕಟ್ಬಿಡುತ್ತೆ, ಹಂಗೆ ಡಾಟ್ ಡಾಟ್ ಇದ್ಬಿಡುತ್ತೆ, ಅದೇ ಚೆನ್ನಾಗಿರಲ್ಲ. ಅದಕ್ಕೋಸ್ಕರ ನೀಟಾಗಿ ಒರೆಸಿ ಇಟ್ಟೆ. ಅಷ್ಟರೊಳಗಡೆ ಮನೆ ನೀಟಾಗಿ ಗುಡಿಸ್ಬಿಟ್ಟು ಸೊ ಮನೆ ಒರೆಸ್ತಾ ಇದ್ದೀನಿ. ನಮ್ಮ ಮನೆ ಒನ್ ಬಿ ಎಚ್ ಕೆ ಆಗಿರೋದ್ರಿಂದ ಸೊ ನನಗೆ ಈಸಿಯಾಗಿ ಕೆಲಸ ಮಾಡ್ಕೊಳ್ಳೋಕ್ಕಾಗುತ್ತೆ. ಸೊ ಎಲ್ಲ ಕೆಲಸ ಮುಗಿದ ಮೇಲೆ ಟಾಮಿಗೂ ಕೂಡ ಸ್ನಾನ ಮಾಡಿಸ್ಬೇಕಲ್ವಾ, ಅದಕ್ಕೋಸ್ಕರ ಟಾಮಿ ಕೂಡ ಸ್ನಾನ ಮಾಡಿಸಿ ಈಚೆ ಕಟ್ಟಾಕಿದ್ದೀನಿ. ಅದಕ್ಕೆ ತಣ್ಣೀರು ಸ್ನಾನನೇ ಮಾಡಿಸ್ದೆ. ಹಾಗೆ ಈಚೆ ಕಟ್ಟಾಕಿದ್ದಾಗ ಆ ಒಂದು ಬೆಕ್ಕು ಪಕ್ಕದ ಮನೆಯವ್ರದ್ದು ಬಂದಿತ್ತು, ಅದನ್ನೇ ನೋಡಿ ಬೊಗಳ್ತಾ ಇತ್ತು. ಸೊ ಅವ್ರ ಮನೆಗೆ ಹೋಗಬೇಕು ಹೋಗಬೇಕು ಅಂತ ತುಂಬಾ ಹಠ ಮಾಡುತ್ತೆ ಟಾಮಿ ಬೆಕ್ಕಿರೋದ್ರಿಂದ. ಜೊತೆಗೆ ಯಾರೂ ಆಟ ಆಡ್ಕೊಳ್ಳೋರು ಇರಲ್ವಲ್ಲ, ಅದಕ್ಕೋಸ್ಕರ ಅದು ಹೋಗಬೇಕು ಅನ್ನೋದು. ಹಾಗೆ ಮನೆಯೆಲ್ಲ ಕ್ಲೀನಾಗಿ ಇಟ್ಕೊಂಡಿದ್ದೀನಿ. ಹಾಗೆ ಸ್ನಾನಕ್ಕೆ ಕೂಡ ನೀರಿಟ್ಟಿದ್ದೀನಿ. ಗೀಸರು ಸೋಲರು ಆ ಥರ ಏನೂ ಇಲ್ಲ, ಸ್ಟವ್ ಮೇಲೇ ಕಾಯಿಸ್ಕೊಂಡು ಸ್ನಾನ ಮಾಡೋದು. ಸೊ ದೇವ್ರ ಮನೆ ಕೂಡ ಈ ರೀತಿ ಇದೆ. ಸೊ ಅದನ್ನು ಕ್ಲೀನ್ ಮಾಡಿ ಇನ್ನು ರೆಡಿ ಮಾಡಬೇಕು. ಸ್ನಾನ ಕೂಡ ಮಾಡ್ಕೊಂಡು ಬಂದೆ.
ಸ್ನಾನ ಮಾಡ್ಕೊಂಡು ಬಂದೆ. ಸೊ ಇವಾಗ ಪೂಜೆ ಮಾಡಿ ಮತ್ತು ಪಾಯಸ ಎಲ್ಲ ಮಾಡಬೇಕು ಮಧ್ಯಾಹ್ನ.
ಟಾಮಿಗೂ ಸ್ನಾನ ಮಾಡಿಸ್ಬಿಟ್ಟು ಈಚೆ ಕಟ್ಟಾಕಿದ್ದೀನಿ. ನಂದು ಕೂಡ ಸ್ನಾನ ಆಯ್ತಲ್ವ, ಇನ್ನು ಅಡುಗೆ ಬೇರೆ ಮಾಡಬೇಕು ಮಧ್ಯಾಹ್ನಕ್ಕೆ. ಸ್ಟಾರ್ಟಿಂಗಲ್ಲೇ ಹೇಳಿದ್ನಲ್ವಾ ಏನೇನೆಲ್ಲ ಮಾಡ್ಕೊತ ಇದ್ದೀನಿ ಅದು ಕೂಡ ನಿಮಗೆ ತೋರಿಸ್ತೀನಿ ಅಂಥೇಳಿ.
ರಾಜ್ಮಾ ಬೀಜ ಹಾಕಿ ಪಲಾವ್ ಮಾಡ್ತೀನಿ, ಹಾಗೆ ಪೊಂಗಲ್ ಮಾಡ್ತೀನಿ, ಸ್ವೀಟ್ ಪೊಂಗಲು, ಮೊಸರು ಬಜ್ಜಿ, ಹೆಸರುಬೇಳೆ ಪಲ್ಯ, ಹಾಗೆ ಪಾನಕ ಕೂಡ ಮಾಡ್ತೀನಿ. ಈ ಹಬ್ಬಕ್ಕೆ ಸ್ಪೆಷಲ್ಲು ಅಂದರೆ ಮಜ್ಜಿಗೆ, ಹೆಸರುಬೇಳೆ ಪಲ್ಯ, ಹಾಗೆ ಪಾನಕ, ಇದಿಷ್ಟೂ ಈ ಒಂದು ಹಬ್ಬಕ್ಕೆ ಎಲ್ಲರೂ ಮಾಡ್ಕೊತಾರಲ್ವ, ಸೊ ನಾನು ಕೂಡ ಹಾಗೆ ಮಾಡ್ಕೊತಾ ಇದ್ದೀನಿ. ಹಾಗೆ ಹೆಸರುಬೇಳೆ ತೊಳೆದುಬಿಟ್ಟು ಅಕ್ಕಿ ತೊಳೆದು ಪೊಂಗಲ್ ಮಾಡೋಣ, ಸ್ವೀಟ್ ಪೊಂಗಲ್ ಅಂತೇಳಿ ಅದನ್ನು ತೊಳೆದು ಕುಕ್ಕರಲ್ಲಿ ಹಾಕಿ ಇಟ್ಟಿದ್ದೀನಿ ಬೇಯಲಿಕ್ಕೆ. ಹಾಗೆ ರಾಜ್ಮಾದು ನೆನೆಸಿಟ್ಟಿದ್ದೆ, ಅದನ್ನು ಕೂಡ ಬೇಯಲಿಕ್ಕೆ ತುಂಬ ಟೈಮ್ ಹಿಡ್ಸುತ್ತಲ್ವ, ಅದಕ್ಕೋಸ್ಕರ ಕುಕ್ಕರ್ಗೆ ಹಾಕಿ ನಾನು ನೀರು ಎಷ್ಟು ಬೇಯಲಿಕ್ಕೆ ಅಷ್ಟು ನೀರು ಹಾಕ್ಕೊಂಡು ವಿಸಿಲ್ಗೆ ಇಟ್ಟಿದ್ದೀನಿ. ಹಾಗೆ ಇನ್ನು ಪಲಾವ್ಗೆ ತರಕಾರಿ ಎಲ್ಲ ಹೆಚ್ಚಿಟ್ಕೋಬೇಕಲ್ವ, ಅದಕ್ಕೆ ತರಕಾರಿ ಕಟ್ ಮಾಡ್ಕೊತಾ ಇದ್ದೀನಿ. ಕ್ಯಾರೆಟು, ಬೀನ್ಸು, ಹಾಗೆ ನೌಕೋಲು, ಬಟಾಣಿ ಏನೂ ತರಲಿಲ್ಲ, ಸೊ ನೆನೆಸೋದು ಕೂಡ ನಾನು ಮರ್ತೋಯ್ತು. ಅದು ಗ್ಯಾಸ್ಟ್ರಿಕ್ ಬೇರೆ ಆಗಿದೆ ನನಗೆ, ಅದಕ್ಕೋಸ್ಕರ ಬಟಾಣಿ ಹಾಕ್ತಾಯಿಲ್ಲ. ಸೊ ರಾಜ್ಮಾದು ಬೀಜ ಐತಲ್ವ, ಅದನ್ನು ನೆನೆಸಿಟ್ಟಿದ್ದೀನಿ, ಅದನ್ನೇ ಹಾಕಿ ಇವತ್ತು ಪಲಾವ್ ಮಾಡೋಣ ಅಂದ್ಕೊಂಡಿದ್ದೆ. ಅಷ್ಟರೊಳಗಡೆ ವಿಸಿಲ್ ಕೂಡ ಬರ್ತಾಯಿದೆ. ಸೊ ಬೇಗನೆ ಅಡುಗೆ ಮುಗಿಸ್ಕೊಳ್ಳೋಣ ಅಂದ್ಕೊತಾ ಇದ್ದೀನಿ. ಆದರೂ ಟೈಮೇ ಸಾಕಾಗ್ತಾಯಿಲ್ಲ ಇವತ್ತು, ಯಾಕೋ ಟೈಮೇ ಬೇಗನೆ ಹೋಗ್ತಾಯಿದೆ. ಸೊ ಎಷ್ಟು ಕೆಲಸ ಮಾಡಿದ್ರು ನನಗೆ ಕೆಲಸ ಆಗ್ತಾನೇ ಇಲ್ಲ. ಪಕ್ಕದ ಮನೆ ಆಂಟಿ ಬೇರೆ ದೇವಸ್ಥಾನಕ್ಕೆ ಹೋಗೋಣ ಬಾಬಾ ಅಂತ ಕರೀತಾಯಿದ್ರು. ಸೊ ಫಸ್ಟೇ ನಾವು ಮಾತಾಡ್ಕೊಂಡಿದ್ವಿ ಹೋಗೋಣ ಅಂತೇಳಿ. ನಮ್ಮ ಮನೆಯವರು ಕೆಲ್ಸಕ್ಕೆ ಹೋಗಿದ್ರಲ್ವ, ಸೊ ಅದಕ್ಕೋಸ್ಕರ ನಾನು ಪಕ್ಕದ ಮನೆ ಆಂಟಿನ ಕರ್ಕೊಂಡು ಹೋಗೋಣ ಅಂದ್ಕೊಂಡೆ. ಬಟ್ ಟೈಮೇ ಸಾಕಾಗ್ತಾಯಿಲ್ಲ ಹೋಗೋಣ ಅಂತ. ಸೊ ಪಲಾವ್ಗೆ ನಾನು ಮಸಾಲೆ ರುಬ್ಕೊಳ್ತಾ ಇದ್ದೀನಿ. ಒಣಕೊಬ್ಬರಿನ ಫಸ್ಟು ತರಿ ತರಿಯಾಗಿ ರುಬ್ಕೊಂಡೆ. ಹಾಗೆ ಬೆಳ್ಳುಳ್ಳಿ, ಶುಂಠಿ, ಕೊತ್ತಂಬರಿ ಸೊಪ್ಪು, ಟೊಮೊಟೊ, ಹಾಗೆ ಪುದೀನ ಕೂಡ ಹಾಕಿ, ಜೊತೆಗೆ ಚಕ್ಕೆ ಲವಂಗ ಕೂಡ ಹಾಕ್ತಾಯಿದ್ದೀನಿ. ಎರಡು ಚಕ್ಕೆ, ಒಂದು ನಾಲ್ಕು ಲವಂಗ ಹಾಕಿ ರುಬ್ಬಕ್ಕೆ ಎಷ್ಟು ನೀರು ಬೇಕೋ ಅಷ್ಟು ಹಾಕ್ಕೊಂಡು ಚೆನ್ನಾಗಿ ಸ್ಮೂತಾಗಿ ಪೇಸ್ಟ್ ಮಾಡಿಕೊಂಡ್ರೆ ಮಸಾಲೆ ರೆಡಿ ಆಗುತ್ತೆ. ಸೊ ನೋಡಿ, ಈ ರೀತಿ ಸ್ಮೂತಾಗಿ ರುಬ್ಕೊಂಡು ಇಟ್ಕೊಂಡಿದ್ದೆ. ಇನ್ನು ರಾಜ್ಮಾದು ಬೀಜ ಕೂಡ ವಿಸಿಲ್ಗೆ ಇಟ್ಟಿದ್ನಲ್ವಾ, ಅದು ತಣ್ಣಗಾಗಕ್ಕೆ ಬಿಟ್ಟು ತೆಗೆದು ನೋಡ್ತಾ ಇದ್ದೀನಿ ಬೆಂದಿದೆಯಾ ಇಲ್ವಾ ಅಂತೇಳಿ. ಸೊ ತುಂಬ ಸಾಫ್ಟಾಗಿ ಬೆಂದಿತ್ತು. ಇನ್ನು ಪಲಾವ್ಗೆ ರೆಡಿ ಮಾಡ್ಕೊಳ್ಳೋಣ ಅಂತೇಳಿ ಒಂದು ಕುಕ್ಕರ್ ಇಟ್ಕೊಂಡು ಆಯಿಲು ಒಂದು ಎರಡು ಟೇಬಲ್ ಸ್ಪೂನಷ್ಟು ಆಯಿಲ್ ಹಾಕ್ಕೊಂಡಿದ್ದೀನಿ. ಸೊ ಆಯಿಲ್ ಬಿಸಿ ಆದಮೇಲೆ ಪಲಾವ್ಗೆ ಬೇಕಾಗಿರುವಂಥ ಸ್ಪೈಸಸ್ ಎಲ್ಲ ಹಾಕ್ಕೊತಾ ಇದ್ದೀನಿ. ಚಕ್ಕೆ, ಲವಂಗ, ಮರಾಠಿ ಮೊಗ್ಗು, ಸೋಂಪು, ಹಾಗೆ ಪಲಾವ್ ಎಲೆ ಕೂಡ ಹಾಕ್ಕೊಂಡು ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡಿಕೊಂಡೆ. ಫ್ರೈ ಆದಮೇಲೆ ಹಸಿಮೆಣ್ಸಿನ್ಕಾಯಿ ಕೂಡ ಹಾಕಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊತ ಇದ್ದೀನಿ. ಎಗರುತ್ತೆ ಅಂತ ಹೇಳ್ಬಿಟ್ಟು ಮುಚ್ಚಳ ಮುಚ್ಕೊಂಡೆ. ಒಂದು ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಆಗೋವರೆಗೂ ಮುಚ್ಚಳ ಮುಚ್ಕೊಂಡ್ರೆ ಸರಿ ಹೋಯಿತು. ಹಸಿ ಕರಿಬೇವನ್ನ ಕೂಡ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ ಫ್ರೆಂಡ್ಸ್. ಹಾಗೆ ಇವಾಗ ಈರುಳ್ಳಿನ ಕೂಡ ಹಾಕ್ತಾಯಿದ್ದೀನಿ. ನಾನು ಎರಡು ಸಣ್ಣ ಸಣ್ಣ ಈರುಳ್ಳಿನ ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಹಾಕಿ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ಈರುಳ್ಳಿ.
ಈರುಳ್ಳಿ ಒಂದು ಹಸಿ ವಾಸನೆ ಈರುಳ್ಳಿ ಫ್ರೈ ಆಗೋಷ್ಟ್ರೊಳಗಡೆ ನಾನು ಅಕ್ಕಿ ಮತ್ತು ಹೆಸರುಬೇಳೆನ ಹಾಕಿಟ್ಟಿದ್ದೆ ಅಲ್ವಾ ಬೇಯಲಿಕ್ಕೆ, ಅದು ಕೂಡ ವಿಸಿಲ್ ಬಂದು ತಣ್ಣಗಾದ್ಮೇಲೆ ತೆಗೆದು ನೋಡ್ತಾ ಇದ್ದೀನಿ. ಚೆನ್ನಾಗಿ ಬೆಂದಿತ್ತು ನುಣ್ಣಗೆ. ಸೊ ಈ ರೀತಿ ನುಣ್ಣಗೆ ಬೆಂದಿದ್ರೆ ಸರಿ ಚೆನ್ನಾಗಿರುತ್ತೆ. ಒಂದು ಸರಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಹಾಗೆ ಈರುಳ್ಳಿ ಕೂಡ ಫ್ರೈ ಆಗಿತ್ತು. ಈಗ ಟೊಮೊಟೊನ ಹಾಕ್ತಾಯಿದ್ದೀನಿ. ನಾನು ಎರಡು ದೊಡ್ಡ ಟೊಮೊಟೊನ ಕಟ್ ಮಾಡಿ ಹಾಕ್ಕೊಂಡಿದ್ದೆ. ಟೊಮೊಟೊ ಸಾಫ್ಟ್ ಆಗೋವರೆಗೂ ಫ್ರೈ ಮಾಡ್ಕೋಬೇಕು. ಸ್ವಲ್ಪ ಸಾಲ್ಟನ್ನ ಕೂಡ ನಾನು ಹಾಕ್ತಾಯಿದ್ದೀನಿ, ಏಕೆಂದರೆ ಟೊಮೊಟೊ ಬೇಗನೆ ಸಾಫ್ಟ್ ಆಗುತ್ತೆ ಟ ಉಪ್ಪು ಹಾಕೋದ್ರಿಂದ. ಸೊ ಅದಕ್ಕೋಸ್ಕರ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಉಪ್ಪನ್ನ ಹಾಕ್ಕೊಂಡು, ಸೊ ಟೊಮೊಟೊ ಸಾಫ್ಟ್ ಆಗಿಬಿಡುತ್ತೆ ಉಪ್ಪು ಹಾಕ್ಕೊಂಡ್ರೆ. ಸೊ ಒಂದು ಸರಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ತರಕಾರಿ ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೆ ಅಲ್ವಾ, ಅದನ್ನು ಚೆನ್ನಾಗಿ ತೊಳೆದ್ಬಿಟ್ಟು ಹಾಕ್ತಾಯಿದ್ದೀನಿ. ತರಕಾರಿ ಏನೆಲ್ಲ ಹಾಕಿದ್ದೀನಂದರೆ ನೌಕಲು, ಕ್ಯಾರೆಟು, ಬೀನ್ಸು. ನಮಗೆ ಇಷ್ಟ ಬಂದಂಗೆ ಡಿಸೈನ್ ಡಿಸೈನಾಗಿ ತರಕಾರಿ ಕಟ್ ಮಾಡಿಕೊಂಡು ಹಾಕ್ಕೋಬೋದು. ಸೊ ಮಕ್ಕಳೆಲ್ಲ ಇದ್ದರೆ ಅವರಿಗೆ ತುಂಬಾ ಇಷ್ಟಪಟ್ಟು ತಿಂತಾರೆ ಡಿಸೈನ್ ಡಿಸೈನಾಗಿ ಕಟ್ ಮಾಡಿಕೊಂಡ್ರೆ. ನಾನು ಉದ್ದುದ್ದಕ್ಕೆ ಕಟ್ ಮಾಡ್ಕೊಂಡಿದ್ದೀನಿ. ಸೊ ಎಲ್ಲ ತರಕಾರಿನೂ ಒಂದೇ ಲೆವೆಲಲ್ಲಿ ಕಟ್ ಮಾಡ್ಕೋಬೇಕು. ಒಂದೇ ಥರ ಕಟ್ ಮಾಡ್ಕೊಳ್ಳೋದ್ರಿಂದ ಬೇಗ ಬೇಯುತ್ತಲ್ವ, ಅದಕ್ಕೆ ಹೇಳಿದೆ. ತರಕಾರಿ ಬೇಯೋ ಅಷ್ಟರೊಳಗಡೆ ನಾನು ಸ್ವೀಟ್ ಪೊಂಗಲ್ ಮಾಡ್ಕೊಳ್ಳೋಣ ಅಂಥೇಳಿ ಬೆಲ್ಲನ ಚೆನ್ನಾಗಿ ಪುಡಿ ಮಾಡಿಕೊಂಡು ಅದನ್ನು ಕೂಡ ಹಾಕ್ತಾಯಿದ್ದೀನಿ ರೈಸ್ಗೆ. ಸೊ ಚೆನ್ನಾಗಿ ಮಿಕ್ಸ್ ಮಾಡಿದ್ದೀನಿ. ಸ್ವಲ್ಪ ಗಟ್ಟಿ ಆದಂಗೆ ಆಯ್ತಲ್ವ, ಸೊ ಬೆಲ್ಲ ಕರಗಿದ್ರೆ ನೀರು ನೀರಾಗುತ್ತೆ, ಅದಕ್ಕೋಸ್ಕರ ನೀರೇನು ಜಾಸ್ತಿ ಹಾಕ್ಕೊಂಡಿಲ್ಲ. ಒಂದ್ಸಲಿ ಬೆಲ್ಲ ಹಾಕ್ಕೊಂಡು ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡಿಕೊಂಡು ಬಿಸಿ ಮಾಡಿದ್ರೆ ಅದೇ ಕರಗೋಗುತ್ತೆ. ಅಷ್ಟರೊಳಗಡೆ ತರಕಾರಿ ಎಲ್ಲ ಕೂಡ ಸಾಫ್ಟಾಗಿ ಬೆಂದಿತ್ತು. ರಾಜ್ಮಾ ಬೀಜ ಬೇಯಿಸಿ ಇಟ್ಕೊಂಡಿದ್ನಲ್ವ, ಅದನ್ನು ಕೂಡ ಹಾಕ್ತಾಯಿದ್ದೀನಿ. ಹಾಕ್ಕೊಂಡು ಒಂದೆರಡು ನಿಮಿಷ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಈ ರೀತಿ ತಿರುಗ್ಕೊಂಡ್ರೆ ಸರಿ ಹೋಗುತ್ತೆ. ಆಲ್ರೆಡಿ ನಾವು ಬೀಜ ಬೇಯಿಸಿರೋದ್ರಿಂದ ಜಾಸ್ತಿ ಹೊತ್ತೇನು ಇಡೋಷ್ಟಿಲ್ಲ, ಒಂದೆರಡು ನಿಮಿಷ ಬೇಯಿಸ್ಕೊಂಡ್ರೆ ಸರಿ ಹೋಗುತ್ತೆ. ಹಾಗೆ ಮಸಾಲೆ ರುಬ್ಬಿ ಇಟ್ಕೊಂಡಿದ್ವಲ್ಲ, ಆ ಮಸಾಲೆನ ಕೂಡ ನಾನು ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ಪುದೀನ ಹಾಗೆ ಕೊತ್ತಂಬರಿ ಜಾಸ್ತಿನೇ ಹಾಕ್ಕೊಂಡು ರುಬ್ಕೊಂಡು ಇಟ್ಕೊಂಡಿದ್ದೆ, ಏಕೆಂದರೆ ಗ್ರೀನಾಗಿ ಬರುತ್ತಲ್ವ ಪಲಾವು, ಅದಕ್ಕೋಸ್ಕರ ಜಾಸ್ತಿನೇ ಹಾಕ್ಕೊಂಡು ಮಾ ರುಬ್ಕೊಂಡು ಇಟ್ಕೊಂಡಿದ್ದೆ. ಸೊ ಒಂದ್ಸಲಿ ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡಿಕೊಂಡ್ರೆ ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡ್ಕೋಬೇಕು. ಸೊ ಇವಾಗ ಸಾಲ್ಟನ್ನ ಕೂಡ ಹಾಕ್ತಾಯಿದ್ದೀನಿ. ಸ್ವಲ್ಪ ಸಾಲ್ಟನ್ನ ಹಾಕ್ಕೊತಾ ಇದ್ದೀನಿ. ಚೆನ್ನಾಗಿ ಒಂದ್ಸರಿ ಮಿಕ್ಸ್ ಮಾಡಿಬಿಟ್ಟು ಅಕ್ಕಿನ ತೊಳ್ಕೊಂಡು ಇಟ್ಕೊಂಡಿದ್ದೆ. ನಾನು ಎರಡು ಲೋಟ ಎರಡೂವರೆ ಲೋಟ ಅಕ್ಕಿನ ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಜಾಸ್ತಿನೇ ಮಾಡ್ಕೊತಾ ಇದ್ದೀನಿ. ಸೊ ತೊಳೆದು ಅಕ್ಕಿನ ಹಾಕಿ ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ರಾಜ್ಮಾದು ಬೀಜ ಬೇಯಿಸಿಟ್ಟಿದ್ನಲ್ವ, ಅದೇ ನೀರು ಎರಡು ಲೋಟ ಆಯಿತು. ಸೊ ಮಿಕ್ಕಿದ್ದು ನಾರ್ಮಲ್ ವಾಟರ್ನ ಕೂಡ ಹಾಕಿಬಿಟ್ಟು ಒಂದ್ಸಲಿ ಚೆಕ್ ಮಾಡ್ತಾಯಿದ್ದೀನಿ, ಉಪ್ಪು ಖಾರ ಎಲ್ಲ ಸರಿ ಹೋಗಿದೆಯಾ ಅಂತೇಳಿ. ಸಾಲ್ಟ್ ಸ್ವಲ್ಪ ಕಡಿಮೆ ಆಗಿತ್ತು.
ಸಾಲ್ಟನ್ನ ಕೂಡ ಹಾಕ್ಕೊಂಡೆ. ಸೊ ಹಾಕ್ಕೊಂಡ್ಮೇಲೆ ಎಲ್ಲ ಸರಿ ಹೋಗುತ್ತು. ಒಂದು ಕುದಿ ಬರೋವರೆಗೂ ನಾನು ಕುದಿಸ್ಕೊತಾ ಇದ್ದೀನಿ. ಅಷ್ಟರೊಳಗಡೆ ನೋಡಿ ಈ ರೀತಿ ಬೆಲ್ಲ ಕರಗಿ ಕೂಡ ನೀರು ನೀರಾಗಿತ್ತು. ಸೊ ಅದಕ್ಕೆ ಒಗ್ಗರಣೆ ಕೊಡೋಣ ಅಂತೇಳಿ ತುಪ್ಪ ಒಂದೆರಡು ಟೇಬಲ್ ಸ್ಪೂನಷ್ಟು ಹಾಕ್ಕೊಂಡು ತುಪ್ಪ ಕರಗಿದ ಮೇಲೆ ನಾನಿಲ್ಲಿ ದ್ರಾಕ್ಷಿನ ಹಾಕ್ಕೊಳ್ತಾ ಇದ್ದೀನಿ. ದ್ರಾಕ್ಷಿ ಹಾಗೆ ಈಗ ಗೋಡಂಬಿನ ಹಾಕ್ಕೊಂಡೆ. ಹಾಗೆ ಬಾದಾಮಿ ಕೂಡ ನೆನೆಸಿಟ್ಟಿದ್ದೆ, ಅದನ್ನು ಸಣ್ಣ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೆ, ಅದನ್ನು ಕೂಡ ಹಾಕಿ ಚೆನ್ನಾಗಿ ಫ್ರೈ ಮಾಡಿಬಿಟ್ಟು ತುಪ್ಪದಲ್ಲಿ ಈಗ ಸ್ವೀಟ್ ಪೊಂಗಲ್ಗೆ ಹಾಕ್ತಾಯಿದ್ದೀನಿ. ಸೊ ಸ್ವೀಟ್ ಪೊಂಗಲ್ ಕೂಡ ರೆಡಿ ಆಯಿತು. ಈಗ ನೀರು ಕೂಡ ಕುದಿಯೋಕ್ಕೆ ಸ್ಟಾರ್ಟ್ ಆಗಿದೆ. ಸೊ ಈ ರೀತಿ ಕುದಿಯುವಾಗ ಒಂದ್ಸಲಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು, ಏಕೆಂದರೆ ಅಕ್ಕಿ ಎಲ್ಲ ಕೆಳಗಡೆ ಕೂತ್ಕೊಂಡ್ಬಿಟ್ಟು ಅಡಿ ಇಕ್ಕುತ್ತೆ. ಅದಕ್ಕೋಸ್ಕರ ಒಂದ್ಸರಿ ಈ ರೀತಿ ಕ ಮಿಕ್ಸ್ ಮಾಡಿ ವಿಸಿಲ್ಗೆ ಇಟ್ಟಿದ್ದೀನಿ. ಒಗ್ಗರಣೆ ಹಾಕಿದ್ನಲ್ವ ಸ್ವೀಟ್ ಪೊಂಗಲ್ದು, ಅದೊಂದು ಸರಿ ಮಿಕ್ಸ್ ಮಾಡೋಣ ಅಂತ ಮಿಕ್ಸ್ ಮಾಡ್ತಾಯಿದ್ದೀನಿ. ಅದಾದ ನಂತರ ಹೆಸರುಬೇಳೆ ಪಲ್ಯ ಮಾಡ್ಕೊಳ್ಳೋಣ ಅಂತೇಳಿ ಹೆಸರುಬೇಳೆ ನೆನೆಸಿ ಇಟ್ಟಿದ್ದೆ. ಅದಕ್ಕೆ ಸೌತೆಕಾಯಿ ತುರಿದು ಇಟ್ಟಿದ್ದೆ. ನೀರನ್ನೆಲ್ಲ ಹಿಂಡ್ಕೊಂಡು ಹಾಕ್ಕೊತಾ ಇದ್ದೀನಿ, ಏಕೆಂದರೆ ನೀರು ನೀರು ಹಾಗೆ ಹಾಕಿದ್ರೆ ನೀರು ತುಂಬಾ ಆಗಿಬಿಡುತ್ತೆ. ಹಾಗೆ ಕ್ಯಾರೆಟ್ ಕೂಡ ತುರಿದು ಇಟ್ಕೊಂಡಿದ್ದೆ. ಕೊತ್ತಂಬರಿ ಸೊಪ್ಪು ಕೂಡ ಸಣ್ಣ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೆ, ಅದನ್ನು ಕೂಡ ಹಾಕಿದ್ದೀನಿ. ಹಾಗೆ ಹಸಿಮೆಣ್ಸಿನ್ಕಾಯಿ ಸಣ್ಣ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೆ, ಅದನ್ನು ಕೂಡ ಹಾಕಿದೆ. ಒಂದ್ಸಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಜೊತೆಗೆ ಕರಿಬೇವು ಕೂಡ ಸಣ್ಣ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೆ, ಅದನ್ನು ಕೂಡ ಹಾಕ್ಕೊಂಡೆ. ಹಾಗೆ ವಿಸಿಲ್ ಕೂಡ ಬಂತು. ಇವಾಗ ಪಾನಕಕ್ಕೆ ರೆಡಿ ಮಾಡ್ಕೊತಾ ಇದ್ದೀನಿ ನಾನು. ಸೊ ಬೆಲ್ಲ ನೀರಲ್ಲಿ ಹಾಕಿ ಕರಿಗಲಿಕ್ಕೆ ಬಿಡ್ತಾಯಿದ್ದೀನಿ. ಒಂದ್ಸಲಿ ಕೈಯಿಂದ ಈ ರೀತಿ ಸ್ಮ್ಯಾಶ್ ಮಾಡ್ತಾಯಿದ್ದೀನಿ. ಇನ್ನು ಪಕ್ಕಕ್ಕೆ ಇಡ್ತೀನಿ. ಅಷ್ಟರೊಳಗಡೆ ಪಲಾವ್ ಕೂಡ ವಿಸಿಲ್ ಬಂತು. ತಣ್ಣಗಾದ್ಮೇಲೆ ತೆಗೆದು ನೋಡ್ತಾಯಿದ್ದೀನಿ. ಸೊ ಪಲಾವ್ ಅಂತೂ ತುಂಬ ಚೆನ್ನಾಗಿ ಬಂದಿತ್ತು. ಒಮ್ಮೆ ನೀವು ಕೂಡ ಟ್ರೈ ಮಾಡಿ, ತುಂಬ ಚೆನ್ನಾಗಿ ಬರುತ್ತೆ. ಸೊ ತುಂಬ ಉದುರುದ್ರಾಗಿ ಕೂಡ ಆಗಿತ್ತು ಪಲಾವು. ಸೊ ಇನ್ನು ಪಲಾವ್ ರೆಡಿ ಆಯ್ತಲ್ವಾ, ಅಷ್ಟರೊಳಗಡೆ ಪಲಾವ್ಗೆ ಮೊಸರು ಬಜ್ಜಿ ಬೇಕಲ್ವಾ, ಅದನ್ನು ಕೂಡ ಮಾಡ್ಕೊತಾ ಇದ್ದೀನಿ. ಒಂದು ಅರ್ಧ ಲೀಟ್ರ್ ಮೊಸರು ತಗೊಂಡು ಅದಕ್ಕೆ ಕ್ಯಾರೆಟು, ಕೊತ್ತಂಬರಿ ಸೊಪ್ಪು, ಕ್ಯಾರೆಟ್ ತುರಿತಾ ಇದ್ದೀನಿ. ಹಾಗೆ ಕೊತ್ತಂಬರಿ ಸೊಪ್ಪು ಆವಾಗೆ ಹಾಕಿದೆ ಅಲ್ವಾ. ಸೊ ಕ್ಯಾರೆಟ್ ಸ್ವಲ್ಪ ಮಿಕ್ಸ್ದೆ ಹೆಸರು ಬೇಳೆಗೆ ಹಾಕೋಣ ಅಂತೇಳಿ. ಇವಾಗ ಸೌತೆಕಾಯಿ ಕೂಡ ತುರಿದು ಇಟ್ಟಿದ್ದೆ, ಅದನ್ನು ಕೂಡ ಹಾಕ್ತಾಯಿದ್ದೀನಿ. ಹಾಗೆ ಈರುಳ್ಳಿ ಕೂಡ ಒಂದು ಸಣ್ಣದು ಈರುಳ್ಳಿ ಸಣ್ಣ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೆ, ಅದನ್ನು ಕೂಡ ಹಾಕ್ತಾಯಿದ್ದೀನಿ. ಇದಕ್ಕೆ ಮ ಮೆಣಸಿನ್ಕಾಯಿ ಕೂಡ ಹಾಕ್ಕೋಬೋದು, ಹಸಿದು ಸಣ್ಣ ಸಣ್ಣದಾಗಿ ಕಟ್ ಮಾಡಿಕೊಂಡು. ಅಷ್ಟರೊಳಗಡೆ ಬೆಲ್ಲನೂ ಕರಗಿತ್ತು. ಅದಕ್ಕೆ ನಿಂಬೆಹಣ್ಣ ಕೂಡ ಹಿಂಡ್ತಾ ಇದ್ದೀನಿ. ನಾನು ಒಂದು ದೊಡ್ಡ ನಿಂಬೆಹಣ್ಣ ತೆಗೆದುಕೊಂಡು ಹಿಂಡಿದೆ. ಸೊ ಒಂದ್ಸಲಿ ಈ ರೀತಿ ಚೌಟಲ್ಲಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಬೆಲ್ಲ ಕೂಡ ಕರಗಿತ್ತು ಚೆನ್ನಾಗಿ. ಏಲಕ್ಕಿ ಕೂಡ ಪುಡಿ ಮಾಡಿಕೊಂಡು ಹಾಕ್ಕೊಂಡೆ. ಇದು ಕರ್ಬೂಜ ಜ್ಯೂಸ್ ಮಾಡಲಿಕ್ಕೆ ಅಂತ ತರಿಸಿದ್ದೆ. ಸೊ ಹಣ್ಣೇ ಆಗಿಲ್ಲ, ಸ್ವಲ್ಪ ಕಾಯಿ ಕಾಯಿನೇ ಇತ್ತು. ಇನ್ನು ಕಟ್ ಮಾಡಿಬಿಟ್ಟಿದ್ದೀನಲ್ವ, ಏನು ಮಾಡೋದು ಅಂತೇಳಿ ಒಂದು ಸ್ಪೂನಲ್ಲಿ ಬೀಜ ಎಲ್ಲ ತೆಗೆದುಬಿಟ್ಟು ಸೈಡ್ಗೆ ಹಾಕಿ ಈ ರೀತಿ ಸ್ಪೂನಲ್ಲಿ ತೆಗೆದು ಹಾಕ್ತಾಯಿದ್ದೀನಿ. ತುಂಬ ಗಟ್ಟಿನೇ ಇತ್ತು, ಹಣ್ಣಾಗಿದ್ದರೆ ಚೆನ್ನಾಗಿರೋದು, ಹಣ್ಣಾಗಿರಲಿಲ್ಲ. ಸೊ ಇವಾಗ ಕೈಯಲ್ಲಿ ಹಿಚ್ಕ್ತಾ ಇದ್ದೀನಿ, ಏಕೆಂದರೆ ಹಣ್ಣಾಗಿಲ್ವಲ್ಲ, ಅದಕ್ಕೋಸ್ಕರ ಈ ರೀತಿ ಮಾಡಿಕೊಂಡೆ. ಇನ್ನು ಪೂಜೆಗೆ ರೆಡಿ ಮಾಡಬೇಕಲ್ಲ, ಕಲಶಕ್ಕೆ ಕಾಯಿಗೆ ಅರಿಶಿನ ಹಚ್ತಾ ಇದ್ದೀನಿ. ಸೊ ನಾನು ವಾರ ವಾರನೂ ಕಲಶ ತೆಗೆದ್ಬಿಟ್ಟು ಈ ರೀತಿ ಕಾಯೆಲ್ಲ ತೊಳೆದು ಅರಿಶಿನ ಹಚ್ಕೊಂಡು ಬಟ್ಟೆ ಈ ರೀತಿ ಇಟ್ಕೊತೀನಿ. ನನಗೆ ಡಿಸೈನ್ ಡಿಸೈನಾಗಿ ಈ ರೀತಿ ಕಟ್ ಮಾಡಿ ಬಟ್ಟೆ ಇಟ್ಕೊಳ್ಳೋದ್ರಿಂದ ತುಂಬ ಖುಷಿ ಕೊಡುತ್ತೆ. ಹಾಗೆ ಹಾಗೆಯೇ ನನಗೆ ಇಷ್ಟ ಆಗೋದು. ಸೊ ಈ ರೀತಿ ಕಟ್ ಮಾಡಿ ಪೇಪರಲ್ಲಿ ನಮ್ಗೆ ಯಾವ ಡಿಸೈನ್ ಬೇಕೋ ಆ ರೀತಿ ಕಟ್ ಮಾಡ್ಕೊಂಡು ಇಟ್ಕೋಬೋದು. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂಥೇಳಿ. ಹಾಗೆ ಕಲಶ ಚಂಬುಗೂ ನಾನು ಗಂಧ ಇಕ್ಬಿಟ್ಟು ಕುಂಕುಮನ ಇಟ್ಟು ಇನ್ನು ನೀರು ಹಾಕಿ ಅದರೊಳಗಡೆ ಕಲಶದೊಳಗಡೆ ಐದು ಥರ ವಸ್ತುಗಳು ಹಾಕ್ಕೊತಾರೆ ಕೆಲವರು. ನಾನು ಅರಿಶಿನ, ಕುಂಕುಮ ಮತ್ತು ಹೂವು, ಮಾವಿನೆಲೆ ಹಾಕ್ತೀನಿ, ಇಲ್ಲಾಂದರೆ ವೀಳ್ದೆಲೆನ ಹಾಕಿ ಕಲಶ ಇಟ್ಕೊತೀನಿ. ಕಲಶ ಇಟ್ಕೊಂಡ್ರೆ ದೇವ್ರ ಮನೆಗೆ ಒಂದು ಅಂದ ಬರೋದಲ್ವ, ತುಂಬ ಚೆನ್ನಾಗಿರುತ್ತೆ. ಹಾಗೆ ಇದು ಕಾಮಾಕ್ಷಿ ದೀಪ, ಸೊ ಅದು ಕೂಡ ಅರಿಶಿನ ಕುಂಕುಮ ಇಟ್ಬಿಟ್ಟು ಕುಂಕುಮನೂ ಇಟ್ಟು ನಾವು ಪೂಜೆ ಮಾಡ್ಕೋಬೇಕು. ಸೊ ಎರಡು ಕಾಮಾಕ್ಷಿ ದೀಪ ಇಡಬಾರ್ದು ಅಂತ ಹೇಳಿದರು ಒಬ್ಬರು ಸಿಸ್ಟರು ಯೂಟ್ಯೂಬಲ್ಲಿ. ಬಟ್ ನಾನು ಎಲ್ಲರನ್ನೂ ಕೇಳಿದಾಗ ಇಟ್ಕೋಬೋದು, ಏನು ಪರವಾಗಿಲ್ಲ ಅಂದರು. ಅದಕ್ಕೋಸ್ಕರ ಎರಡು ಉಜ್ಜಿಬಿಟ್ಟು ಇಡ್ತಾಯಿದ್ದೀನಿ. ಹಾಗೆ ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡಿದ್ನಲ್ವಾ, ಅದಕ್ಕೂ ಕೂಡ ಬಟ್ಟೆಲ್ಲ ಇಕ್ಬಿಟ್ಟು ಇವಾಗ ಹೂವನ ಹಾಕ್ತಾಯಿದ್ದೀನಿ. ಸೊ ಹೂವಿನಿಂದ ದೇವ್ರನ್ನೆಲ್ಲ ಅಲಂಕಾರ ಮಾಡಾದಮೇಲೆ ನಮ್ಮ ಮನೆಯವರು ಬರ್ತಾರೆ, ಅಷ್ಟರೊಳಗಡೆ ಪೂಜೆ ಮಾಡಿ ಮತ್ತು ಊಟ ಮಾಡ್ಕೊತೀವಿ. ಹಾಗೆ ಕಲಶ ಕೂಡ ರೆಡಿ ಮಾಡಿಟ್ಟಿದ್ನಲ್ವ, ಅದನ್ನು ಕೂಡ ಇಡ್ತಾಯಿದ್ದೀನಿ. ಸೊ ಇಲ್ಲಿ ರೋಡ್ ಪಕ್ಕನೇ ಮನೆ ಇರೋದ್ರಿಂದ ತುಂಬ ಧೂಳಾಗ್ಬಿಟ್ಟಿತ್ತು. ಎಷ್ಟು ಕ್ಲೀನ್ ಮಾಡಿದ್ರೂ ಇವತ್ತು ಕ್ಲೀನ್ ಮಾಡಿದ್ರೆ ನಾಳೆ ಧೂಳಾಗಿರುತ್ತೆ, ಆ ಥರ ಆಗಿಬಿಟ್ಟಿದೆ. ಮನೆ ಚೇಂಜ್ ಮಾಡಬೇಕು ಅಂದ್ಕೊಂಡಿದ್ದೀವಿ ಹತ್ರದಲ್ಲೇ. ಸೊ ನೋಡೋದ ಯಾವ ಮನೆ ಸಿಗುತ್ತೋ ಅಂತ. ಹಾಗೆ ದೀಪ ಇಟ್ಟು ಇನ್ನು ದೀಪ ಕೂಡ ಅಂಟಿಸ್ತಾ ಇದ್ದೀನಿ. ಸೊ ಊದ್ಬತ್ತಿ ತಿರುಗಿಸಿ ಇನ್ನು ಎಲ್ಲರೂ ಮಾಡೋ ಥರನೇ ಪೂಜೆ ನಾನು ಕೂಡ ಮಾಡ್ಕೊಳ್ಳೋದು. ಹಾಗೆ ತೆಂಗಿನಕಾಯಿ ಕೂಡ ತುಂಬ ಚೆನ್ನಾಗಿ ಒಡೆದಿತ್ತು, ನನಗಂತೂ ತುಂಬ ಖುಷಿ ಆಯಿತು. ಹಾಗೆ ಇನ್ನು ಕರ್ಪೂರ ಬೆಳಗಬೇಕಲ್ವ, ಅದನ್ನು ಕೂಡ ಆರತಿ ಕೊಡ್ತಾಯಿದ್ದೀನಿ ದೇವರಿಗೆ. ಸೊ ಪೂಜೆ ಎಲ್ಲ ಮುಗಿದಾದಮೇಲೆ ಒಂದು ವೀಡಿಯೋ ಹಾಗೆ ತೆಗಿತಾ ಇದ್ದೀನಿ. ನನಗಂತೂ ಪೂಜೆ ಆದಮೇಲೆ ಒಂದು ಸರಿ ಹಾಗೆ ನೋಡಬೇಕು ಅನಿಸುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಹಾಗೆ ದೇವಸ್ಥಾನಕ್ಕೆ ಹೋಗಬೇಕು ಅಂಥೇಳಿ ಪಕ್ಕದ ಮನೆ ಆಂಟಿ ಮತ್ತು ನಾನು ಹೋಗ್ತಾಯಿದ್ದೀವಿ. ಇದು ಎಲ್ಲಮ್ಮ ದೇವಸ್ಥಾನ, ನಮ್ಮ ಮನೆ ಹತ್ರನೇ ಇದೆ, ಸ್ವಲ್ಪ ವಾಕಬಲ್ ಡಿಸ್ಟೆನ್ಸಲ್ಲೇ ಇದೆ. ಸೊ ಇಬ್ಬರು ನಡ್ಕೊಂಡೋಗಿ ದೇವರಿಗೆ ನಮಸ್ಕಾರ ಮಾಡಿಕೊಂಡು ಬಂದ್ವಿ. ಪಾನಕ ಮತ್ತು ಮಜ್ಜಿಗೆ ಹೆಸರುಬೇಳೆನೂ ಕೊಟ್ಟಿದ್ದರು. ತುಂಬ ಚೆನ್ನಾಗಿ ಡೆಕೋರೇಟಿವ್ ಮಾಡಿದರು ದೇವ್ರನ್ನ.
ಸೊ ನಮಸ್ಕಾರ ಮಾಡ್ಕೊಂಡು ಹಾಗೆ ದೇವರಿಗೆ ಪ್ರದಕ್ಷಿಣೆ ಮಾಡಿಬಿಟ್ಟು ಹಾಗೆ ನನಗೆ ಬಳೆನೂ ಕೊಟ್ಟಿದ್ದರು ಅಲ್ಲಿ. ಸೊ ಅದನ್ನೇ ಕೂಡ ತಗೊಂಡು ಬಂದೆ. ಹಾಗೆ ರಾಮನ ದೇವಸ್ಥಾನಕ್ಕೆ ಹೋದರೆ ಅಷ್ಟೊತ್ತಿಗೆ ಕ್ಲೋಸ್ ಆಗಿಬಿಟ್ಟಿತ್ತು. ಇವತ್ತು ಹಬ್ಬ ಅಲ್ವಾ, ಇರ್ತಾರೆ ಅಂತ ಹೋದರೆ ಕ್ಲೋಸ್ ಮಾಡಿಬಿಟ್ಟಿದ್ದಾರೆ ಹನ್ನೆರಡು ಗಂಟೆಗೆ. ಸೊ ಮನೆಗೆ ಬಂದ್ವಿ ಹೋಗಲಿ ಅಂತೇಳಿ. ಹಾಗೆ ಟಾಮಿ ನೋಡಿ ನಮ್ಮ ಮನೆಯವರು ಬರ್ತಾಯಿದ್ರು. ಸೊ ಅದಕ್ಕೆ ಹೋಗ್ತಾಯಿದೆ ನೋಡಿ. ನಮ್ಮ ಮನೆಯವ್ರ ಗಾಡಿ ಸೌಂಡ್ ಕೇಳೋದೇ ಅದು ಹೋಗಿ ಅಲ್ಲಿ ನಿಂತ್ಕೊಳ್ಳುತ್ತೆ. ಅವ್ರು ಬರೋವರೆಗೂ ನೋಡ್ಕೊಂಡಿರುತ್ತೆ, ಬಂದಮೇಲೆ ಒಳಗಡೆ ಹೋಗುತ್ತೆ. ಸೊ ಮನೆಯಲ್ಲೂ ಕೂಡ ಪೂಜೆ ಆಯ್ತಲ್ವ, ಇನ್ನು ನಮ್ಮ ಮನೆಯವರು ಕೂಡ ಬಂದರು. ಸೊ ಇನ್ನು ಇಬ್ಬರು ಕೂತ್ಕೊಂಡು ಊಟ ಮಾಡ್ಕೊಳ್ಳೋದಷ್ಟೇ. ಹಾಗೆ ದೇವರಿಗೆ ನೈವೇದ್ಯ ಇಟ್ಟಿದ್ದೆ. ಸೊ ಸ್ವೀಟ್ ಪೊಂಗಲ್ಲು, ಹೆಸರುಬೇಳೆ ಮತ್ತು ಪಾನಕ, ಎರಡು ಬಾಳೆಹಣ್ಣು ಇಟ್ಟಿದ್ದೀನಿ. ಹಾಗೆ ತೆಂಗಿನಕಾಯಿ ಹೊಡೆದಿದ್ದೆ ಅಲ್ವಾ, ಅದು ತೀರ್ಥ ತಟ್ಟೆಯಲ್ಲೇ ಇಟ್ಟಿದ್ದೆ. ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊತಾ ಇದ್ದೀನಿ. ಸೊ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ಲೈಕನ್ನ ಒತ್ತಿ ನನ್ನ ಮುಂದಿನ ನೋಟಿಫಿಕೇಷನ್ ಬರುತ್ತೆ. ಸೊ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ bye bye, take care friends.